ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ ಸರ್.
ಹಲೋ.
ಹಾಂ ಸರ್, ಹೇಳ್ರಿ.
ಇದೊಂದು TATA Indica Vista ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್, ಅದು ಎರಡ್ ಸಾವಿರದ ಹದಿಮೂರು ಮಾಡಲ್ ಸರ್ ಅದು.
ಓನರ್?
ಓನರ್ ಸೆಕೆಂಡ್ ಓನರ್ ಇದೆ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಸರ್, ಅದು ರನ್ನಿಂಗ್ ಇದೆ, ಏನ್ ಮಾಡಿದ್ ಗೊತ್ತಿಲ್ಲ ಸರ್ ನನ್ಗದ. ಅದು ನಮ್ಮ ಕಾಕಾರ ಕಡೆ ಇದೆ ಗಾಡಿ.
ಹಾಂ ಹಾಂ
ಹಾಂ ಹಾಂ ರನ್ನಿಂಗ್ ಇರ್ಬೋದು ಸರ್ ಅದು.
ಲೋನ್ ಎಲ್ಲ ಲೋನ್ ಏನಾದ್ರು ಆಯ್ತಾ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ರನ್ನಿಂಗ್ ಒಂದು ಮೂವತ್ತೇನೋ ಆಗಿದೆ ಸರ್, ಒಂದು ಮೂವತ್ತನ ಮೂವತ್ತೈದು ಆಗಿದೆ.
ಒಂದು ಮೂವತ್ತು ಹೊಡಿದ್ಯಾ?
ಹಾಂ.
ಇಂಜಿನ್ ಕಂಡೀಷನ್ ಗಾಡಿದು?
ಚೆನ್ನಾಗಿದೆ ಸರ್.
ಟೈರ್ಗಳನ್ನ?
ಟೈರ್ ಎಲ್ಲ ಹೊಸ ಅದಾವ ಸರ್, ಒಂದು ಸೆವೆಂಟಿ ಪರ್ಸೆಂಟ್ ಅದಾವ ಎಲ್ಲ, ಸೆವೆಂಟಿ ಏಯ್ಟಿ ಪರ್ಸೆಂಟ್.
ಇದು ಗಾಡಿದ ಫೀಚರ್ಸ್ ಏನ್ ಬರ್ತದೆ ಇಂಟೀರಿಯರ್?
ಸರ್, ಇದು U X quarter thirty engine sir ಇದು.
ಹಾ.
Four window, power steering, A C.
ಹ್ಮ್ ಹಾ.
ಹಾ, ಎಲ್ಲ ಇದೆ ಸರ್.
ಎಲ್ಲ ಬೋರ್ಡ್ ಇದು?
ಹಾ, ಎಲ್ಲ ಬರ್ತದೆ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಇದು?
ಹಾ, ಟ್ಯಾಕ್ಸ್ ರನ್ನಿಂಗ್ ಇದೆ ಸರ್ ಅದು.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏ ಏನಾಗಿಲ್ಲ ಸರ್, ಏನಾಗಿಲ್ಲ, ಹಂಗೇನಿಲ್ಲ.
ಡೀಸೆಲ್ ಪೆಟ್ರೋಲ್ ಇದು?
ಸರ್, ಡೀಸೆಲ್ ಸರ್ ಅದು.
ಡೀಸೆಲ್ ಗಾಡಿ.
ಹಾ, ಹ್ಞೂ ಸರ್.
ಎಷ್ಟು ಬರ್ತದೆ ಮೈಲೇಜ್ ಇದು?
ಸರ್, ಅದು ಒಂದು ಟ್ವೆಂಟಿ ಟ್ವೆಂಟಿ ಟೂ ಬರುತ್ತೆ ಸರ್ ಇವಾಗ.
Twenty twenty two.
ಹಾ, ಟ್ವೆಂಟಿ, ಹಾ, ಹೈವೇಲಿ ಹೋದ್ರೆ ಒಂದು ಟ್ವೆಂಟಿ ಟೂ ಬರುತ್ತೆ.
ಲೊಕೇಶನ್ ಎಲ್ಲಿ ಗಾಡಿ ಇರ್ತದೆ ಇದು?
ಸರ್, ಲೊಕೇಶನ್ ಇದು ಶಿಗ್ಗಾಂವ್ ಅಂತ, ಅದ್ರ ಗಾಡಿ ಇರೋದು ಮುಂಡಗೋಡಲ್ಲಿ.
ಮುಡ್ಗೋಡ್?
ಹಾ.
ಅಲ್ಲೇನ ಗಾಡಿ ಇರೋದು?
ಹಾ, ಗಾಡಿ ಇರೋದು ಮುಂಡಗೋಡಲ್ಲಿ.
ಇಲ್ಲಿ ಯಾವ್ದು ಬರ್ತದೆ ನಿಮ್ದು?
ಹಾ ಸರ್, ನಮ್ದು ಹಾವೇರಿ ಜಿಲ್ಲೆ ಶಿಗ್ಗಾಂವ್, ಆದ್ರೆ ಅದು ಸಿರ್ಸಿ ತಾಲೂಕ್ ಬರುತ್ತೆ ಸರ್ ಅದು.
ಸಿರ್ಸಿ ತಾಲೂಕು.
ಮುಂಡ ಅದು ಸಿರ್ಸಿ ಬರುತ್ತೆ. ಇಲ್ಲೇ ಅಲ್ಲಿ ಶಿಗ್ಗಾಂವ್ ಬಂದ್ರೆ ಗಾಡಿ ತೋರಿಸ್ತೀವಿ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಅದು ಒಂದು ಎಪ್ಪತ್ತು ಹೇಳ್ತಿದ್ದಾರೆ ಸರ್ ಅದು.
ಒಂದು ಲಕ್ಷ ಎಪ್ಪತ್ತು ಸಾವಿರನ?
ಹಾ.
ಮಾಡಲ್ ಎಷ್ಟಿದೆ?
ಎರಡ್ ಸಾವಿರದ ಹದಿಮೂರು.
ಹದಿಮೂರು. ಓನರ್?
ಓನರ್ ಸೆಕೆಂಡ್ ಓನರ್ ಅಲ್ಲಿ ಇದೆ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಸರ್, ಆಗುತ್ತೆ ಸರ್, ಒಂದು ಫೈನಲ್ ಅಂದ್ರೆ ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್ ಬಂದ್ರೆ.
ಒಂದು ಹತ್ತು ಸಾವಿರ.
ಕಸ್ಟಮರ್ ನಿಮ್ಮ ಚಾನಲ್ ಕಡೆ ಅಂದ್ರೆ ಬಂದ್ರೆ ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚಿಗೆ ಮಾಡಿ ಒಂದು ಅರವತ್ತು ಐವತ್ತೈದು ಕೊಡ್ತೀವಿ.
ಒಂದು ಐವತ್ತೈದು ಕೊಡ್ತೀರಾ ಫೈನಲ್?
ಹಾ, ಕೊಡ್ತೀವಿ ಕೊಡ್ತೀವಿ ಸರ್.
ಒಂದು ಲಕ್ಷ ಐವತ್ತೈದು ಸಾವಿರ.
ಹಾ, ಹ್ಞೂ ಸರ್.
ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ಸರ್, ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Thank you sir, thank you sir.